ಕೃಷ್ಣಪ್ಪ ಗುರುಮೂರ್ತಿ ಶಿವಮೊಗ್ಗ ಬಣದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಂಘಟನೆಯು ಸಮಾಜದಲ್ಲಿ ಹಿಂದುಳಿದ ಜನರಿಗೆ ಸರ್ಕಾರದ ಸೌಲಭ್ಯಗಳನ್ನು ಒದಗಿಸುವ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡುತ್ತಾ ಬಂದಿದೆ ಇವತ್ತು ಮೂಡಲಿಕೆಯಲ್ಲಿ ನೂತನವಾಗಿ ಆರಂಭಗೊಂಡ ಸಂಘಟನೆಯ ಪದಾಧಿಕಾರಿಗಳು ತಮ್ಮ ಸುತ್ತಮುತ್ತಲಿನ ಬಡವರ ಏಳಿಗೆಗಾಗಿ ಶ್ರಮಿಸಬೇಕೆಂದು ಸಂಘಟನೆಯ ರಾಜ್ಯ ಸಂಘಟನಾ ಸಂಚಾಲಕ ಸತ್ಯಪ್ಪ ಕರವಾಡಿ ಅವರು ಹೇಳಿದರು ಶನಿವಾರದಂದು ಮೂಡಲಗಿ ಪಟ್ಟಣದ ಎಪಿಎಂಸಿ ಆವರಣದಲ್ಲಿ ಜರುಗಿದ ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರ ಸ್ಥಾಪಿತ ಗುರುಮೂರ್ತಿ ಶಿವಮೊಗ್ಗ ಬಣದ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಮೂಡಲಗಿ ತಾಲೂಕಾ ಎಸ್ ಸಿ ಎಸ್ಟಿ ಹಾಗೂ ಅಲ್ಪಸಂಖ್ಯಾತರ ಶಾಖಾ ಘಟಕ ಉದ್ಘಾಟನೆ ಹಾಗೂ ಪದಾಧಿಕಾರಿಗಳ ಆಯ್ಕೆಯ ಉದ್ಘಾಟನಾ ಸಮಾರಂಭದಲ್ಲಿ ಅವರು ಮಾತನಾಡಿದರು ಒಂದು ಯಾವ್ದೋ ಕಾರ್ಯಕ್ರಮ ಮಾಡಕೈತಿದ್ರು ಅಂದ್ರೆ ಯಾವ್ದಾರ ವಿರುದ್ಧ ಪ್ರತಿಭಟನೆ ಮಾಡಬೇಕೈತ್ರೆ ಅವುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ನಮಗೆ ಕೈ ಕೈ ತಾವುಗಳು ಸಹಕಾರ ನೀಡಬೇಕೆಂಬುದಾಗಿ ಕೇಳಿಕೊಂಡು ಇಷ್ಟೊಂದು ಅಲ್ಪಸಂಖ್ಯಾತರು ಇಷ್ಟೊಂದು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿದಿದ್ದಾಗಿ ನಮಗೆ ತುಂಬಾ ಸಂತೋಷವೆನಿಸಿ ಮುಂದಿನ ದಿನಗಳಲ್ಲಿ ತಮ್ಮ ತಮ್ಮ ಸೇವೆಗೆ ನಾವು ಸದಾಭದ್ರಾಗಿದ್ದೇವೆ ಅಂತಕ್ಕಂಥ ಮಾತನ್ನ ಹೇಳಿ ನನ್ನ ಎರಡು ಮಾತುಗಳಿಗೆ ಗ್ರಾಮ ಯಾಕೆ ಜೈ ಹಿಂದ್ ಇನ್ನೋರ್ವ ಸಂಘಟನೆಯ ರಾಜ್ಯ ಸಂಘಟನಾ ಸಂಚಾಲಕ ರಮೇಶ್ ಎಸ್ ಮಾದರ್ ಮಾತನಾಡಿ ಸಂಘಟನೆಯ ತಾಲೂಕಿನ ಪದಾಧಿಕಾರಿಗಳು ಸಂಘಟನೆಯ ಹೆಸರನ್ನ ದುರುಪಯೋಗ ಪಡಿಸಿಕೊಳ್ಳದೆ ಎಲ್ಲ ಸದಸ್ಯರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಜನಪರ ಕಾರ್ಯ ಕೈಗೊಳ್ಳಬೇಕು ಎಂದರು ಧರ್ಮಗಳನ್ನು ಸೇರಿಕೊಂಡು ಒಂದು ಹಿಂದೂ ಇರ್ಬೋದು ಮುಸಲ್ಮಾನ್ ಇರ್ಬೋದು ಕ್ರೈಸ್ಟ್ ಇರ್ಬೋದು ಸಿಖ್ ಇರ್ಬೋದು ಇನ್ನೂ ಹಲವಾರು ಜನಾಂಗದ ಅವ್ರನ್ನ ಸೇರ್ಕೊಂಡು ಒಂದು ಭಾರತ ದೇಶದಲ್ಲಿ ತನ್ನದೇ ಆದಂತ ಒಂದು ಯಾಕಂತಂದ್ರೆ ಬೇರೆ ದೇಶಕ್ಕೆ ಪೊಲೀಸರ ನಮ್ಮ ಭಾರತ ದೇಶದಲ್ಲಿ ಅವರವರ ಧರ್ಮವನ್ನ ಅವ್ರವ್ರ ಪಾಲನೆ ಮಾಡಬಹುದು ಅವ್ರವ್ರ ಧರ್ಮವನ್ನ ಅವ್ರವ್ರು ಆಚರಣೆ ಮಾಡಬಹುದು ಅಂತ ಹೇಳಿ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅದು ಸ್ವತಂತ್ರ ಇವತ್ತು ರಮೇಶ್ ನಾಗರದಂತಂದ್ರ ಅವ್ನಿಗೆ ಈ ಧರ್ಮದಲ್ಲಿ ಇಷ್ಟ ಇರಲಿಲ್ಲ ಅಂದ್ರೆ ಮುಸ್ಲಿಂ ಧರ್ಮವನ್ನು ಸೇರ್ಕೋಬಹುದು ಅಂತೇಳಿ ಸಂವಿಧಾನವನ್ನು ಕೊಟ್ಟಂತವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಂದ್ರೆ ಅವರು ಮುಸ್ಲಿಂ ಧರ್ಮದಲ್ಲಿ ಅನ್ಯಾಯ ಅಂತಂದ್ರೆ ಹಿಂದೂ ಧರ್ಮಕ್ಕೆ ಹೋಗ್ಬೋದು ಅದು ಬಾಬಾ ಸಾಹೇಬ್ ಇರ್ಬಹುದು ಅಂತ ದಿಸೆಯಲ್ಲಿ ಹಲವಾರು ಕೆಲವೊಂದು ಕಾಣದ ಕೈಗೆ ಇರಬಹುದು ಕೆಲವೊಂದು ಸಂಘಟನೆ ಅವರು ಇರ್ಬೋದು ಈ ಭಾರತ ದೇಶದಲ್ಲಿ ಆ ಧರ್ಮವನ್ನು ಆಚರಣೆ ಮಾಡಬಾರದು ಟಿಪ್ಪು ಜಯಂತಿಯನ್ನು ಆಚರಣೆ ಮಾಡಬಾರದು ಇವ್ರ ಜಯಂತಿಯನ್ನು ಆಚರಣೆ ಮಾಡಬಾರದು ಅಂತೇಳಿ ರಾಜ್ಯದ ಮತ್ತು ದೇಶದ ವ್ಯವಸ್ಥೆಯನ್ನು ಅರಿವಡಿಸುವ ನಿಟ್ಟಿನಲ್ಲಿ ಜಾತಿ ಜಾತಿಗಳಲ್ಲಿ ಜ್ವರ ಹೆಚ್ಚು ರಾಜಕಾರಣ ಮಾಡುವಂತ ಕೆಲವೊಂದು ಸಂಘಟನೆಗಳು ಮಾಡ್ತಾ ಇದ್ದಾರೆ ಮುಡಲಗಿ ಸಿಪಿಐ ಶ್ರೀಶೈಲ್ ಬ್ಯಾಕೋಡ್ ಪುರಸಭೆ ಮುಖ್ಯಾಧಿಕಾರಿ ತುಕಾರಾಮ್ ಮಾದರ್ ಮಾತನಾಡಿದ್ರು ಸಂಘಟನೆ ಮಾಡುವ ಉದ್ದೇಶ ಹೊಳೆ ಕಾರ್ಯಗಳನ್ನು ಮರಕ ಸಂಘಟನೆಯನ್ನ ಉದ್ಘಾಟನೆ ಮಾಡ್ತಾರೆ ಎಲ್ಲರೂ ಅದನ್ನ ನೆಕ್ಸ್ಟ್ ಫಾಲೋಅಪ್ ಮಾಡ್ಕೊಂಡು ಹೋಗ್ಬೇಕಾದದ್ದು ಕರ್ತವ್ಯ ಆಗತ್ತೆ ಸಂಘಟನೆ ಮಾಡಿರೋದು ಬಾಳ ದುರುಪಯೋಗ ಆಗ್ಬಾರ್ದು ಸಂಘಟನೆ ಹೆಸರು ಹೇಳ್ಕೊಂಡು ಕೆಲವೊಬ್ರು ಇಲ್ಲ ನಾವು ಸಂಘಟನೆ ಇದ್ದೀವಿ ನಾವು ಸಂಘಟಕರಿದ್ದೀವಿ ಅಂತೇಳಿ ನಮ್ದು ಕಾನೂನಿನ ಪ್ರಕಾರ ಏನ್ ಕಾನೂನು ಚೌಕಟ್ಟಿನಲ್ಲಿ ಏನ್ ಕೆಲಸ ಮಾಡ್ಬೇಕು ಅದೇ ರೀತಿಯ ಕೆಲಸ ಮಾಡ್ತಾ ಇರಬೇಕು ಅದರಿಂದ ಯಾರು ದುರುಪಯೋಗ ಪಡಿಸ್ಬಾರ್ದು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ ಸಮುದಾಯ ಆರೋಗ್ಯಾಧಿಕಾರಿ ಡಾಕ್ಟರ್ ಭಾರತಿ ಕೋಣೆ अलपसंख्या राज्य संघटना संचालक रफीक बोकरे, जिला संचालक वंटबोरी, वंटमूरी भजंत्री, लालसाब सय्यद जिला अलसंख्यात संचालक रंजा तालुका अलसंख्यात संचालक मंटूर, तालुका अलसंख्या कार्यदर्शी हसन साहब मुगुटा खजांची महबूब जमादार संघटना संचालक उस्मा मधबावि मतलब o pas taridro.